Ravi Belagere ಅಂದರೆ ಅವರು ಹಂಗಿದ್ರು, ನನಗೂ ಹೇಳ್ತಿದ್ರು ಅವ್ರು, ಮನುಷ್ಯ ಜೀವನದಲ್ಲಿ ಗುಣಗ್ರಾಹಿತನವನ್ನು ಬೆಳೆಸ್ಕೋಬೇಕು ಅಂತ.
ಹೌದು, ಅವ್ರು
10 ನಿಮಿಷ ಮಾತಾಡ್ಬಿಟ್ರೆ ಒಬ್ಬ ಮನುಷ್ಯ ಅರ್ಥ ಆಗ್ಬಿಡ್ಬೇಕು.
ಅರ್ಥ ಆಗತ್ತೆ ಅವ್ರಿಗೆ. ಇಲ್ಲ ಅಂದರೆ ಒಂದು ಶೇಕ್ ಹ್ಯಾಂಡ್ ಕೊಟ್ಟು ಗುಡ್ ಬೈ ಹೇಳೋ ಹೊರಡೋರು ಅವರು, ನನಗೆ ನಿಮಗೆ ಸಂಬಂಧ ಇಲ್ಲ ಅನ್ನಂಗೆ.
ಹೌದೌದು ಹೌದು ಹೌದು ಹೌದು, correct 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 correct.
So
He had very strong likes and dislikes.
yes, he had
ಹೌದು, ವಿಪರೀತ.
ಪ್ರೀತಿ ಮಾಡಿದ್ರೆ ಎಕ್ಸ್ಟ್ರೀಮು, ರಿಜೆಕ್ಟ್ ಮಾಡಿದ್ರೆ
ಅಯ್ಯೋ, ಹ್ಞೂ, ಹೌದೌದು ಹೌದು
ಏನು
ಒಂದು ಸತಿ ರಿಜೆಕ್ಟ್ ಅಂದ್ರೆ ರಿಜೆಕ್ಟ್.
<laughs> ಹೌದು.
ಹಂಗೆ ಮಾಡಿದ್ರು ನನ್ನ.
ಹಾಂ
ಅದೇ
ನಮ್ಮ ವಿಷಯ ಗೊತ್ತಾದಾಗ ನನ್ನನ್ನು ಹಂಗೆ ಮಾಡಿದ್ರು, ರಿಜೆಕ್ಟ್ ಅಂತ.
ಹಾಂ, ಬಟ್ ಅದು ಸರಿ ಹೋಗಿದ್ದ ಇನ್ಸಿಡೆಂಟಲ್ಲಿ ನಾನು ಇದ್ದೆ ಅದನ್ನ.
ಆ ಸರಿ ಹೋಗಿದ್ದ ಇನ್ಸಿಡೆಂಟ್ ಎಲ್ಲ
ಸರಿ ಹೋಗಿದ್ದೀನಿ.
<laughs>
ಅದು ಏನಾಯಿತು, ಒಂದು ನನ್ನ ಆಮೇಲೆ ಅದೆಲ್ಲ ಪರೀಕ್ಷೆ ಎಲ್ಲ ಮಾಡಿದ್ರು. ಅದು ಪರೀಕ್ಷೆಗೆ ಇವನು ಅಂತ ರಿಜೆಕ್ಟ್ ಮಾಡಲಿಲ್ಲ, ಯಾಕಂದರೆ ಇವನನ್ನು ತುಂಬ ಹಚ್ಕೊಂಡ್ಬಿಟ್ರು.
ಹ್ಞೂ
ಪ್ರತಿಯೊಂದು ಕೋರ್ಟ್ ಕೇಸ್ಗಳಿಗಾಗಿರ್ಬೋದು, ಅವರು ಎಲ್ಲ ಪಯಣದಲ್ಲೂ ಇವನ್ನ ಕರ್ಕೊಂಡು ಹೋಗೋದು.
ಹ್ಞೂ
ಸೊ ನಂಗೆ ಈ ಕಡೆ ಅಪ್ಪನೂ ಇಲ್ಲ ಇವನೂ ಇಲ್ಲ, ಹಂಗಾಗೋದೆ, ನಾನು ಒಂಟಿ ಆಗೋದೆ, ಇವರಿಬ್ಬರೇ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಥರ ಹಂಗಾಯಿತು.
ಹ್ಞೂ ಹ್ಞೂ
But then had a nice time with him.
ಹ್ಞೂ
ಅವನಿಗೆ ಇವನು ಏನು, ಅಪ್ಪಂಗೆ ಇವನೇನು ಅಂತ ಗೊತ್ತಾಯಿತು. ಮನುಷ್ಯ ಹೃದಯವಂತನೂ ಹೌದು, ಬುದ್ಧಿವಂತನೂ ಹೌದು.
ಹೌದು. ಬಟ್ ಮೀನ್ ಟೈಮ್ ಅಮ್ಮ ಚೇತು ಎಲ್ಲ ಒಪ್ಕೊಂಡಿದ್ರು, ಕರ್ಣ ಎಲ್ಲ.
ಹಾಂ, ಅವರೆಲ್ಲರಿಗೂ ಗೊತ್ತಾಗೋಗಿತ್ತು.
ಹಾಂ,
ಅಲ್ಲ, ಅಪ್ಪಂಗೆ ಗೊತ್ತಾದ್ಮೇಲೆ ಎಲ್ಲರಿಗೂ ಗೊತ್ತಾಯಿತು.
ಅದೇ ಅದೇ ಅದೇ. ಹ್ಞೂ
ಬಟ್ ಅವರೆಲ್ಲ they were supporting, ಇದೀವಿ ಅನ್ನೋ ಥರ.
ಹ್ಞೂ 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 ಎಸ್.
ಅಮ್ಮ ಅಂತೂ ಅದರಲ್ಲಿ ಫೋನೆಲ್ಲ ಕಿತ್ಕೊಂಡ್ಬಿಟ್ರು ಅಪ್ಪ ನಂದು.
ಓ ಹ್ಞೂ
ಸೊ ಅಮ್ಮ ಫೋನ್ ಕೊಟ್ಟು ಆಯಿತು ಮಾತಾಡು ಮಾತಾಡು ಅಂತೇಳಿ ನಾನು ಅಮ್ಮನ ಫೋನಲ್ಲಿ ಮಾತಾಡೋದು ಹಾಗೆಲ್ಲ ಮಾಡ್ತಿದ್ದೆ. So those were the time. ಆಮೇಲೆ when he, ಅದು ಏನು ನಾನು ಸಿಸ್ಟಮ್ ಮನೆ ಕರೆದಿದ್ದಾರೆ ಅಪ್ಪ ಮತ್ತೆ ಎಲ್ಲ ಹೋಗ್ಬೇಕಿತ್ತೇನೋ, ಮನೆಗೆ ಕರೆದಿದ್ದಾರೆ.
ಹಾಂ
ನಾನು ಸಿಸ್ಟಮ್ ಆವಾಗ ಕಂಪ್ಯೂಟ್ರು ಹಾರ್ಡ್ ಡಿಸ್ಕ್ ಹಾಕ್ತಿದ್ವಲ್ಲ ನಾವು, ಆ ಥರದ್ದು ಕಂಪ್ಯೂಟ್ರು ಮುಂದೆ ನಾನು ಕೂತಿದ್ದೀನಿ, ನಾನು ಹಿಂದೆ ಈ ಚೇರ್ನ ಹಿಂಗೆ ಹಿಡ್ಕೊಂಡಿದ್ದಾನೆ ಅಷ್ಟೆ.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆ ಪೊಸಿಷನ್ ನೋಡಿ ಅವ್ರಿಗೆ ಅರ್ಥ ಆಗಿದೆ, ಆ ನಮ್ಮ ಬಾಡಿ ಲ್ಯಾಂಗ್ವೇಜ್ ನೋಡಿ ಅರ್ಥ ಆಗೋಗಿದೆ ಅವ್ರಿಗೆ that we both are dating ಅಂತ.
ಹ್ಞೂ
ನನಗೆ ಒಂದು ಮೆಸೇಜ್ ಹಾಕಿದ್ರು, any association with Kitty is not accepted, if you have any feelings ತೆಗ್ದಾಕಿ, this is the last day ಅಂತ, it's a no ಅಂತ. ನಾನು ಇಲ್ಲ ಅಪ್ಪ, we are just friends, I know it what you mean by just friends ಅಂತ ಹೇಳಿ ಅಲ್ಲಿಗೆ ಬಿಟ್ಟರು.
ಅಪ್ಪ ಅವರು.
ಇವನನ್ನು ಇವನ ಫೋನ್ ಕಾಲ್ನ ಎತ್ತದು ಬಿಟ್ಟರು, ಕರೆಯೋದು ಬಿಟ್ಟರು.
ಹ್ಞೂ
ಆಮೇಲೆ ನನ್ನ ಫೋನ್ ಕಿತ್ಕೊಂಡ್ರು, ಎಲ್ಲ ನಾಟಕಗಳಾಯಿತು, ಅದು ಕರೆದು ಗೊಗರ್ದು ಎಲ್ಲ ಆಯಿತು. Then I said ಆಯಿತು, ನಾನು ಮದುವೆ ಮಾಡ್ಕೊಳ್ಳೋದೇ ಇಲ್ಲ, ಯಾರನ್ನೂ ಮಾಡ್ಕೊಳ್ಳಲ್ಲ, ನಿಮ್ಮ ಜೊತೆನೇ ಇದ್ಬಿಡ್ತೀನಿ ಅಂತ. ಅದೇ ಬೇಕಾಗಿರೋದು ನನಗೆ.
ಎಷ್ಟು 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 ಚೆನ್ನಾಗಿರ್ತಿತ್ತು.
<laughs>
ನಿಜ ಚೆನ್ನಾಗೇ ಇರ್ತಾಯಿತ್ತು ಆಯಿತಾ. Then I said ಈ ಥರ ಹಾಗೆ ಹಾಗೆ ಅಂತಲ್ಲ ಆಯಿತು, ನಾಟಕಗಳೊಂದಿಷ್ಟು.
ಹ್ಞೂ
ಅದಾದಮೇಲೆ ವೆನ್ ಅಪ್ಪನ ಬರ್ಡೇ ಮಾರ್ಚ್ 15ಗೆ, 14ಗೆ ವಿ ಬೋತ್ ಡಿಸೈಡಿಂಗ್ ಏನು ಕೊಡೋದು, ಅವ್ರ ಹತ್ರ ಎಲ್ಲ ಇದೆ, ಏನು ಕೊಡೋದು ಏನು ಕೊಡೋದು ಅಂತ.
ಹ್ಞೂ
ಆ ಅಪ್ಪಂದು ನಂದು ಒಂದು ಫೋಟೋ ಹಾಕಿ, ಬರೀ ಜಸ್ಟ್ ಅಪ್ಪ I love you, ಇನ್ನೇನೂ ಇಲ್ಲ. ಆ ಮಗ್ ಮೇಲೆ ಏನು ಬರೆಯೋಕ್ಕಾಗತ್ತೆ, ಪತ್ರ ಬರೆಯೋಕ್ಕಾಗತ್ತೆ, ಆಗಲ್ಲ. ಸೊ ಅಷ್ಟೇ ಬರ್ಸಿ ಕೊಟ್ಟಿದ್ದಷ್ಟೇ ನಾನು. ಅಮ್ಮ ಕೊಟ್ಟಿದ್ದು ಟೀ ಶರ್ಟ್ಸ್ ಆಗಿರ್ಬೋದು, ಅಕ್ಕ ಮತ್ತು ಬಾವ ಕೊಟ್ಟಿದ್ದು ಏನೋ ಒಡವೆ ಚೈನು ಏನೋ ಕೊಟ್ಟಿದ್ರು, ಅದೇನೋ ಆಗಿ ಎಲ್ಲ ತೆಗ್ದು ಅದನ್ನ ಹಿಡ್ಕೊಂಡು ಎಮೋಷ್ನಲ್ ಆಗೋದ್ರು.
ಅಯ್ಯೋ ಇದು ಹಿಂಗಿದೆ, ಇದು ಹಿಂಗಿದೆ, ಹಿಂಗಿದೆ ಅಂತ. ಆಮೇಲೆ ಇವೆಂಟ್ ಬೆಳಗ್ಗೆ ಅಭಿಮಾನಿಗಳು ಬರ್ತಾರೆ, he has to be there in the office. So 12 o'clock ಮನೇಲಿ ಕೇಕ್ ಕಟ್ ಮಾಡಿದ್ರು. 1 o'clockಗೆ he left.
ಹ್ಞೂ
1:15, 1:50, 1:20 ಹೊತ್ತಿಗೆ ನನಗೆ ಮತ್ತೆ ಫೋನು. ನನಗೆ ನಿದ್ದೆ ಆಲ್ಮೋಸ್ಟ್. ಸರಿ, ಫೋನ್ ಮಾಡಿ ನಾಳೆ get your boyfriend and come ಅಂತ ಹೇಳಿದ್ರು. ನಾನು ನಿದ್ದೆಗಣ್ಣಲ್ಲಿ ಏನಾರ ಕೇಳಿಸ್ಕೊತಾ ಇದ್ದೀನಾ ಏನು ಅಂತ ಅಂತಂದೆ. You heard me right ಅಂತಂದ್ಬಿಟ್ಟು ಇಟ್ಬಿಟ್ರು ಫೋನು. ಸರಿ, ಅಯ್ಯೋ ಇವನಿಗೆ ಫೋನ್ ಮಾಡಿದ್ರೆ ನಾವು ಕುಂಭಕರ್ಣ, ಮಳೆ ಬರ್ತಾಯಿದ್ರು ಮೋಸ್ಟ್ಲಿ ಮುಖದ ಮೇಲೆ ನೀರು ಬೀಳ್ತಾಯಿದ್ರು ಎದ್ದೇಳಲ್ಲ.
ಇನ್ಫ್ಯಾಕ್ಟ್ ನಾನು ಅವರು ಚೇಂಬರಲ್ಲಿ ಕೂತ್ಕೊಂಡಿದ್ವಿ. ಆ ವಾರದ ಎಡಿಷನ್ನು I still remember. ಹುಬ್ಳಿದೊಂದು ಲವ್ ಸ್ಟೋರಿ ಬರೆದಿದ್ರು ಅವರು, ಹಿಂದೂ ಮುಸ್ಲಿಂ ಲವ್ ಸ್ಟೋರಿ. ಅದು ಬಂದು ಬರೆದು ಅವರೇ ಎಡಿಟ್ ಮಾಡಿದ್ರು. ಅದನ್ನು ಎಡಿಟ್ ಮಾಡಿ ಎಂಡಲ್ಲಿ ಈ ಹುಡುಗರ ಈ ಜೋಡಿಯ ಭಾಳ ಚೆನ್ನಾಗಿರಲಿ, ಏನೇ ಆದರೂ ನಾನು ಪ್ರೇಮ ಪಕ್ಷಪಾತಿ ಅಂತ ಬರೆದಿದ್ರು ಅವರು. ಹಾಂ, last sentence I still remember that, ನಾನು ಪ್ರೇಮ ಪಕ್ಷಪಾತಿ ಅಂತ. ಅದಾದಮೇಲೆ ಎಲ್ಲರೂ ಹೋಗಿದ್ರು ಕ್ಯಾಬಿನಲ್ಲಿ, ನಾನು ಅವರು ಕೂತ್ಕೊಂಡಿದ್ವಿ. ಚೆನ್ನಾಗಿ ಬಂತಲ್ವೇನೋ ಎಡಿಷನ್ ಅಂದರು. ಭಾಳ ಚೆನ್ನಾಗಿ ಬಂತು ಸರ್ ಅಂದರು. ಕವರ್ ಸ್ಟೋರಿ ಹೆಂಗಾಗಿದೆ? ಸೂಪರ್ ಆಗಿದೆ. ನೀವು ಬರೆದಿದ್ದ ಆ ಸೆಂಟೆನ್ಸ್ ಭಾಳ ಲೈಕ್ ಆಯಿತು, ನಾನು ಪ್ರೇಮ ಪಕ್ಷಪಾತಿ ಅಂತ. ನಾನು ಕಣೋ ಪ್ರೇಮ ಪಕ್ಷಪಾತಿ ನಾನು ಹಂಗಂತ. ನೀವು ಪ್ರೇಮ ಪಕ್ಷಪಾತಿ ಆದರೆ ಭಾವನನ ಪ್ರೇಮಕ್ಕೆ ಯಾಕೆ ಅಡ್ಡ ಬರ್ತಿದ್ದೀರಿ ಅಂತ
ಕೇಳಿದೆ ನೀನು?
ಕೇಳಿದೆ ನಾನು ಅವರಿಗೆ.
ಹೌದಾ ಹೌದಾ
Today I am telling you, ಪ್ರೇಮ ಪಕ್ಷಪಾತಿ ಅಂತೀರಿ, ಭಾವನಾ ಒಂದು ಹುಡುಗನ ಲವ್ ಮಾಡಿದ್ರಿ, ಯಾಕೆ ಇಷ್ಟು ಅಡ್ಡ ಮಾಡ್ತಿದ್ದೀರಿ ಅಂತ. ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡು, ಹೌದಲ್ವಾ, I should not be doing it ಅಲ್ವಾ ಅಂತಂದು he took the phone and called you.
ಓಹೋ,
ಹೌದಾ,
ಹಾಂ, ಕಾಲ್ ಮಾಡಿ ಬ್ರಿಂಗ್ your boy tomorrow ಅಂತ ಹೇಳಿದ್ದು.
ಬಾಯ್ ಫ್ರೆಂಡ್ ಅಂತ.
ಹಾಂ ಹಾಂ, this is what happened.
ಓ, ಇದು ನಂಗೆ ಗೊತ್ತಿರಲಿಲ್ಲ. Thank you so much. ಸರಿ, ಫೈನಲಿ ಬೆಳಗಿನ 8:30 ಅನ್ಸುತ್ತೆ ಫೋನ್ ಮಾಡ್ದ. ಏನೇ ಕುಳ್ಳಿ ಇಷ್ಟೊಂದು ಮೆಸೇಜ್ ಬಿಟ್ಟಿದ್ಯಾ, I mean ಇಷ್ಟು ಮಿಸ್ಡ್ ಕಾಲ್ ಕೊಟ್ಟಿದ್ಯಾ ಅಂತ. ಸರಿ, ಅಪ್ಪ ಕರೀತಾ ಇದ್ದಾರೆ ಕಣೋ, ನಾವು ಇವಾಗ ಹೋಗಬೇಕು ಅಂತೆ ಅಂತಂದೆ.
ಹ್ಞೂ
ಹಾಂ ಹೌದಾ, ನಿಜಾನಾ ಅಂತಂದ. ಹ್ಞೂ ಅಂತಂದೆ. ಸರಿ ನಡಿ ಹೋಗೋಣ ಅಂತ ಕರ್ಕೊಂಡು ಹೊರಟ ಆ ಕಾರಲ್ಲಿ. ಪುಣ್ಯಕ್ಕೆ ಆ ಕಾರ್ ಅವತ್ತು ನಿಲ್ಲಿಲ್ಲ.
ನಿಲ್ಲಿಲ್ಲ.
ನಾನು ಆಮೇಲೆ ಅಲ್ಲಿ ಒಂದು ಕಡೆ ಅವನ್ನೇ ನಿಲ್ಲಿಸ್ದ, ಕಾರ್ನ ಬೇರೆ ನಿಲ್ಲಿಸಿ ದೇವೇಗೌಡರು ಮನೆ ಹತ್ರನೇ ನಿಲ್ಲಿಸ್ದ.
ಹ್ಞೂ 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 ಹ್ಞೂ
ಇನ್ನೇನು ಹಾಗೇ ಇನ್ನೊಂದು 3 ನಿಮಿಷದ ಇದು ಪಯಣ ನಮ್ಮದು. ಹಬ್ಬಬ್ಬ ಅಂದರೆ ಏನು ಮಾಡ್ತಾರೆ, ಹೊಡಿತಾರೆ ಇಲ್ಲ ಕೊಚ್ಚೆ ಹಾಕ್ತಾರೆ, ಎರಡರಲ್ಲಿ ಒಂದು ಆಗತ್ತೆ.
ಹ್ಞೂ
ಸರಿ ನಡಿ, ಆಗಿದ್ದಾಗಲಿ ನೋಡೋಣ ಏನಾಗತ್ತೆ ಅಂತ ನನಗೆ ಪುಕ ಪುಕ ಅಂತ ಇದೆ, ಅಯ್ಯೋ ಏನಂತಾರೋ ಏನು ಹೇಳ್ತಾರೋ ಏನು ಮಾಡ್ತಾರೋ ಅಂತ. ಅಲ್ಲೋದ್ರೆ ಅದೇ ಅಭಿಮಾನಿಗಳು ತುಂಬಿಟ್ಟಿದ್ರು ಜನ. 3 o'clockವರೆಗೂ ವೆಯ್ಟ್ ಮಾಡಿಸಿದ್ರು. ಸ್ವಲ್ಪ ತಿಳಿ ಆದಮೇಲೆ ಎಲ್ಲರೂ ಹೋದ್ಮೇಲೆ ಕರೆದ್ರು, ಒಳಗಡೆ ಕರೆದು ಹೇಳಿದ್ರು. ಈ ಮಾತು ಹೇಳಿದಾಗ ಇವನ್ ಕಣ್ಣಲ್ಲಿ ನೀರಾಗ್ತಿದ್ದ, ನಾನು ಫುಲ್ ಆಕಾಶದ ಇನ್ನೇನೆ ಮೂರೇ ಗೇಣಿ ಅಂತಾರಲ್ಲ ಆ ರೇಂಜಿಗೆ ಖುಷಿ ಪಡ್ತಾ ಇದ್ದೆ.
ಇವಳಿಗೆ 3 ಗೇಣ್ ಸಾಕಲ್ಲ, 3 ಏಣಿ ಬೇಕು.
ಸರಿನಾ? ಆಮೇಲೆ ಈ ಥರ ಎಲ್ಲರ ಹುಟ್ಟಿದ ಹಬ್ಬಕ್ಕೆ, ಎಲ್ಲರ ಬರ್ಡೇಗೆ ಅವರಿಗೆ ಗಿಫ್ಟ್ ಕೊಡ್ತಾರೆ. ನಾನು ನಿನಗೆ ನನ್ನ ಬದುಕನ್ನ ನಿನಗೆ ಗಿಫ್ಟಾಗಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ಸಿನಿಮಾಟಿಕ್ ಆಗಿ ಅವನ ಕೈನ ನನ್ನ ಕೈನ ಇಬ್ಬರನ್ನೂ ಹಂಗೆ ಹಿಂಗೆ ಜೋಡಿಸಿ ಚೆನ್ನಾಗಿ ನೋಡ್ಕೊಳಪ್ಪ ಇವಳನ್ನ ಅಂತ ಹೇಳಿದ್ರು.
ಬಟ್ ಹೀಗೆ
ಇವನು ಅಪ್ಪನ ಕಾಲಿಗೆ ಬಿದ್ದು ಅತ್ತು, ಅಪ್ಪನೂ ಅತ್ತು, ಒಬ್ರನ್ನೊಬ್ರು ತಬ್ಕೊಂಡು. ಆಮೇಲೆ ನನಗೆ ಏನು ನಿನ್ನೇನು ಕಾಯ್ತಾ ಇದೀಯಾ, ಅಮ್ಮಂಗೆ ಫೋನ್ ಮಾಡಿ ಹೇಳು ಅಪ್ಪ ಒಪ್ಕೊಂಡಾಯ್ತು ಅಂತ ಅಂತ ಹೇಳಿದ್ರು. Then the journey started. ಅವ್ನ ಮನೆಗೆ ಬರೋದು, ನಮ್ಮ ಮನೆಯಲ್ಲೇ ಇದ್ಬಿಟ್ಟಿದ್ದು, ಅದೆಲ್ಲ it happen.
Actual love story ಆಗಿದ್ದು ಹೈ ಬೆಂಗಳೂರು ಆಫೀಸಲ್ಲಿ, ನನ್ನ ಮೊದಲನೇ ಆಫೀಸ್ ಅದು. ಒಂದ್ಸಲ ಅಲ್ಲಿಗೆ ಹೋಗೋಣ, ಎಲ್ಲೆಲ್ಲಿ ಏನೇನಾಯಿತು ರವಿ ಬೆಳಗೆರೆ ಮತ್ತು ಟು ರಿಲೀವ್ the memories, ಆ ನೆನಪುಗಳನ್ನು ಮತ್ತೊಮ್ಮೆ ಬದುಕುವುದಕ್ಕಾಗಿ ಬನ್ನಿ ಒಂದ್ಸಲ ಹೈ ಬೆಂಗಳೂರು ಆಫೀಸಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.